ಅಲ್ಲ ನಾನು ನಾನೇನು ಹೇಳ್ತೀನಪ್ಪ ಅಂದರೆ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಸಮಾಜ ನಾಯಕರಲ್ಲಿ ಮೊದಲಿಂದ ರಾಜಕೀಯ ಭಿನ್ನಾಭಿಪ್ರಾಯ ಇದೆ ನಾನು ರಾಜಕೀಯ ಭಿನ್ನಾಭಿಪ್ರಾಯ ಏನೇ ಇದ್ದರೂ ನೀವು ಚುನಾವಣೆ ಬಂದಾಗ ನಿಮ್ಮ ಪಕ್ಷದ ವಿಚಾರ ಬಂದಾಗ ನೀವು ಮಾಡಿರಿ ಸಮುದಾಯದವರು ರೈತರ ಪರವಾಗಿ ಯಾರೇ ಕೆಲಸ ಮಾಡಲಿ ಅದು ಯಾರೇ ಪ್ರಾಮಾಣಿಕವಾಗಿ ರೈತರ ಪರವಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ಅಕಸ್ಮಾತ್ ಅಡೆತಡೆ ಆದಂಥ ಸಂದರ್ಭದಲ್ಲಿ ಸ್ವತಃ ಕರ್ನಾಟಕದ ಉಚ್ಚ ನ್ಯಾಯಾಲಯವೇ ಅವ್ರ ಪರವಾಗಿ ತೀರ್ಪು ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ಹತ್ತಿಕ್ಕೋ ಪ್ರಯತ್ನವನ್ನು ಯಾರೂ ಮಾಡಬಾರ್ದಂತ ನಾ ಇನ್ನೊಳಗೆ ನಾ ರಾಜಕಾರಣಿಗಳಿಗೆ ಜನಪ್ರತಿನಿಧಿಗಳಿಗೆ ಅದರಿಂದಗಡೆ ಯಾರು ಕೈವಾಡೈತೆ ಅಂತ ಎಲ್ಲರಿಗೂ ಗೊತ್ತಿದೆ ಪೂರ್ತಿ ಯಾಕೆ ಹಿಂಗೆ ಮಾಡೋಕ್ಕಾಗತ್ತೆ ಏನು ಬಸವನಗೌಡರು ಅಧಿವೇಶನದ ನೇರ ಮಾತಾಡೋಕ್ಕೆ ಶುರು ಮಾಡಿದರು ಉತ್ತರ ಕ್ರಮ ಪರವಾಗಿ ರೈತರ ಪರವಾಗಿ ಮಾತಾಡೋಕ್ಕೆ ಶುರು ಮಾಡಿದರು ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಅವರ ರಾಜಕೀಯ ಪ್ರಭಾವ ಏನು ವಿಸ್ತರಣೆ ಆಗ್ತಾ ಇತ್ತು ಆ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಬಸವನಗೌಡರು ಆ ಒಂದು ಶಕ್ತಿಯನ್ನು ಕೊಗ್ಗಿಸ್ಬೇಕಂತ ಕಾರಣಕ್ಕೆ ಈ ರೀತಿಯಾಗಿರ್ತಕ್ಕಂಥ ಅವರ ಒಂದು ಇಂದುಳದ ಪರಿಸರ ಮಾಡಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಯನ್ನು ಹತ್ತಿಕ್ಕಬೇಕಾದಂಥ ಒಂದು ಷಡ್ಯಂತ್ರ ನಡೀತಾ ಇದೆ ಯಾಕೆ ಈ ಮಾತು ಹೇಳಕ್ಕೆ ಇಚ್ಛೆ ನಾನು ರಾಜಕೀಯ ಭಿನ್ನಪ್ಪ ಬಗ್ಗೆ ಏನೂ ಮಾತಾಡ್ಕೋಲ್ಲ ಅವರು ರಾಜಕೀಯ ಭಿನ್ನೆಪ ಅವ್ರು ಏನಕ್ಕೆ ಇವ್ರು ಬೈತಾರೆ ಇವ್ರಿ ಅವ್ರು ಬೈತಾರೆ ನಿಮ್ಮ ವೈಯಕ್ತಿಕ ಅದು ನಿಮ್ಮ ಪಕ್ಷ ನಿಮ್ಮ ಸಿದ್ಧಾಂತ ನಿಮ್ಮ ಟೀಕೆ ಟಿಪ್ಪಣಿಗಳು ನಾನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಎಮ್ ಎಸ್ ಅವರಿಗೆ ಮೆಂಬರ್ ಆಫ್ ಸೆಕ್ರೆಟರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀನಿ ನೀವೇ ಒಪ್ಕೊಂಡಿದರೆ ಹೈಕೋರ್ಟ್ ತಿರು ಪ್ರಕಾರ ನಾವು ಕೊಡಬೇಕು ಅಂತೇಳಿ ಸರ್ಟಿಫಿಕೇಟ್ ಕಾಪಿ ಕೇಳಿದರೆ ಸರ್ಟಿಫಿಕೇಟ್ ಕೊಟ್ಟರು ಮತ್ತು ಮೂರು ವಾರದೊಳಗಡೆ ಮಾಡಬೇಕು ಆ ಪರ್ಮಿ ನೀವು ಆರ್ಡ್ರ್ ಕೊಡಬೇಕು ಓಪನ್ ಮಾಡಬೇಕು ಅಂತೇಳಿ ಹೈಕೋರ್ಟ್ ಹೇಳಿದೆ ಈ ಒಂದು ಹೈಕೋರ್ಟ್ನ ಆದೇಶವನ್ನು ಪಾಲಿಸುವ ಪ್ರಯತ್ನವನ್ನು ಮೆಂಬರ್ ಆಫ್ ಸೆಕ್ರೆಟರಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರು ಮಾಡಲೇಬೇಕು ನೀವು ಅಂತ ನೀವು ಅದು ಮಾಡಲಾರ್ದೇ ಯಾವುದೋ ರಾಜಕೀಯ ಒತ್ತ ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸ್ವಾಯತ್ತ ಸಂಸ್ಥೆ ಆ ಸ್ವಾಯತ್ತ ಸಂಸ್ಥೆ ಹಿಡ್ಕೊಂಡು ರೈತರ ಪರವಾಗಿ ಕೆಲಸ ಮಾಡುವಂಥ ಯಾರೇ ವ್ಯಕ್ತಿ ಇಲ್ಲ ಕೇವಲ ಬಸ್ಸು ನೋಡ್ರಿ ಅಂತಲ್ಲ ಯಾವುದೇ ಜನಾಂಗದ ಯಾವುದೇ ವ್ಯಕ್ತಿ ರೈತರ ಪರ ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಅವರ ಹತ್ತಿಕ್ಕೂ ಕೆಲಸವನ್ನು ಯಾರೂ ಮಾಡಬಾರ್ದು ಆ ನಿಟ್ಟಿನಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಕೂಡಲೇ ಅವ್ರು ಪರ್ಮಿಷನ್ ಕೊಡ್ರಿ ಮೂರು ವಾರ ಅಂತೇಳಿ ಸಮಯವನ್ನು ಕಿಲ್ ಮಾಡೋಕ್ಕಿಂತ ಏನು ಆದೇಶ ಆದೇಶ ಮಾಡಿ ಈಗ ನಿನ್ನೆ ಬಂದು ಅವರಲ್ಲಿ ಎನ್ಕ್ವೈರಿ ಮಾಡಿ ಹೋಗಿದ್ದಾರೆ ನಿಮ್ಮ ಪೊಲೀಷನ್ ಕಂಟ್ರೋಲ್ ಬೋರ್ಡ್ನವರು ಇಷ್ಟೆಲ್ಲ ಸತ್ಯ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಪ್ರಾಮಾಣಿಕವಾಗಿ ಒಂದು ಸಕ್ಕರೆ ಕಾರ್ಖಾನೆಯನ್ನು ಮಾಡುವಂಥ ಬಸವನಗೌಡರು ಎನ್ನುವಂಥ ವ್ಯಕ್ತಿ ಅಂತ ಯಾವುದೇ ವ್ಯಕ್ತಿ ಆಗಲಿ ಅಂಥರ ವ್ಯಕ್ತಿತ್ವವನ್ನು ಹತ್ತಿಕ್ಕುವಂಥ ತೇಜಾವಧಿ ಮಾಡುವಂಥ ಅವರನ್ನು ಆರ್ಥಿಕ ಕುಬ್ಬಿಸುವ ಪ್ರಯತ್ನ ಯಾರೂ ಮಾಡಬಾರ್ದು ಇದೇ ರೀತಿ ಮುಂದುವರಿಸೋ ಪ್ರಯತ್ನ ಮಾಡಿದರೆ ಅದು ಮುಂದೆ ಏನಕ್ಕಿ ಸಮಾಜ ಜನರು ಅಸಮಾಧಾನಗೊಳ್ತಾರೆ ರೈತರು ಅಸಮಾಧಾನಗೊಳ್ತಾರೆ ಆ ಕಾರಣಕ್ಕೋಸ್ಕರವೇ ನಾನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಮೆಂಬರ್ ಆಫ್ ಸೆಕ್ರೆಟರಿಯವರು ಹೇಳಕ್ಕೆ ಇಚ್ಛೆ ಪಡ್ತೀನಿ ನ್ಯಾಯಾಲಯದ ಆದೇಶದಂತೆ ನೀವೆಲ್ ಮಾಡಿರಿ ಮತ್ತು ಸರ್ಕಾರನ ಸಹ ಈ ಬಗ್ಗೆ ಕೂಲಂಕುಶ ಪರಿಶೀಲನೆ ಮಾಡಿ ಪರ್ಮಿಷನ್ ಕೊಡಬೇಕು ಸಕ್ಕರೆ ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣ ಬಸ್ ನೋಡ್ರಿ ಯಾವತ್ತು ಅನ್ಯ ದಿವೃದ್ಧ ಹೋರಾಟ ಮಾಡ್ತಾರೆ ಬಸ್ ನೋಡ್ರಿ ಒಬ್ಬರೇ ಅಲ್ಲ ಈ ರಾಜ್ಯದಲ್ಲಿ ರೈತರ ಪರವಾಗಿ ರೈತರಿಗಾಗುವಂಥ ಅನ್ಯ ದಿವೃದ್ಧ ಯಾರೇ ಹೋರಾಟ ಮಾಡಲಿ ನಾನು ಯಾವತ್ತು ಅವ್ರ ಜೊತೆಗಿಡ್ತೀನಿ ನಾನು ಈಗಾಗಲೇ ಇನ್ನೂ ಮೂವತ್ತಿನ ಅವಕಾಶ ಇದೆಲ್ಲ ಕೊಡ್ತೀವಲ್ಲ ಅಂತ ಕಚೇರಿ ಧರಣಿ ಮಾಡುವರೆ ಪಂಚಮ ಶಾಲೆ ಹೋರಾಟದಿಂದ ಟಾರ್ಗೆಟ್ ಯಾರ ಅಲ್ಲ ನೋಡ್ರಿ ಅವರು ಟಾರ್ಗೆಟ್ ಆಗ್ಯಾರ ಸತ್ಯ ಯಾಕಂದ್ರೆ ಈ ಜನಾಂಗದ ಪರವಾಗಿ ಅಧಿವೇಶನದ ಯಾರೂ ಮಾತಾಡೋದಿಲ್ಲ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಯಾವಾಗ ಇವರು ಮಾತಾಡೋಕ್ಕೋ ಉಳಿದ್ರಿಗೆ ಏನು ಹೊಟ್ಟೆಕ್ಕೆ ಸ್ಟಾರ್ಟ್ ಆಯ್ತು ಈ ಸಮಾಜ ಯಾರಿಗೆ ಗೊತ್ತಿರಲಿಲ್ಲ ಇವರು ಅಧಿವೇಶನ ಮಾತಾಡೋಕ್ಕೆ ಶುರು ಮಾಡಿದ್ರು ಇವರು ಗುರುಗಳು ಹೋರಾಟ ಮಾಡಿದರು ಈ ಸಮಾಜ ಜಾಗೃತಿಗೊಂಡಂತ ಒಂದು ಹೊಟ್ಟೆ ಕೆಚ್ಚು ಎಲ್ಲ ಕಡೆ ಕಾಡ್ತದೆ ಆ ಹೊಟ್ಟೆ ಕೆಚ್ಚು ಒಂದು ಕಾರಣ ಇರ್ಬೋದು ಅದಕ್ಕೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇದು ರೈತರು ರೈತರಿಗೆ ಯಾವುದೇ ಜಾತಿ ಮತ ಪಕ್ಷ ಇಲ್ಲ ಒಂದು ಹಿಂದುಳಿದ ಪ್ರದೇಶದಲ್ಲಿ ಸಕ್ಕರೆ ಕಾರ್ಖಾನೆ ಮಾಡಿ ಅದು ಹೈಕೋರ್ಟ್ ಪರ್ಮಿಷನ್ ಕೊಟ್ಟಾಗ್ಯೂ ಸರ್ ಸರ್ಟಿಫಿಕೇಟ್ ಕಾಪಿ ಕೊಟ್ಟಾಗ್ಯೂ ಈ ರೀತಿಯಾಗಿ ನೀವು ಅದನ್ನು ಬಲ ಕುಗ್ಗಿಸುವ ಪ್ರಯತ್ನ ಮಾಡುವಂಥದ್ದು ರಾಜಕೀಯ ದುರುದ್ದೇಶ ಅಂತ ಕಾಣ್ತಾ ಇದೆ ಕೂಡಲೇ ಅದಕ್ಕೆ ಸಂಬಂಧಪಟ್ಟಂಥ ಸಚಿವರು ನೀವು ಅದ್ರ ಬಗ್ಗೆ ಗಮನ ಹರಿಸಿ ನ್ಯಾಯ ಕೊಡ್ಬೇಕು ಇಲ್ಲದೆ ನಿಮ್ಮ ಮೇಲೆ ರೈತರು ಅಂತ ಅಂತೇಳಿ ನಾನು ಎಚ್ಚರಿಕೆ ಮಾತು ನಿಚ್ಛೆಪಡ್ತೇನೆ ಸರ್ವ ಪಂಚಮಿ ಅಂತ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ವೈರಲ್ ಆಯಿತು ಲಿಂಗಾಯತ ಪಂಚಮಸಾಲಿ ಲಿಂಗಾಯತ ಪಂಚಮಸಾಲಿ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಈಗಾಗಲೇ ಕಳೆದ ಮೂರೂರು ವರ್ಷಗಳಿಂದ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ನಾವೆಲ್ಲ ಮಾಡ್ತಾ ಬಂದಿದ್ವಿ ನೂತನ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದ ಮೇಲೆ ನಮ್ಮ ಶಾಸಕರೊಂದಿಗೆ ಎರಡು ಬಾರಿ ಸುತ್ತ ಮಾತಿನ ಸುತ್ತುಕತೆ ಮಾಡಿದರು ಎರಡು ಬಾರಿ ಮಾತುಕತೆ ಮಾಡಿದ್ದಾಗ ಸಹ ಮುಖ್ಯಮಂತ್ರಿಗಳು ಕೇಳಿ ಭರವಸೆಯನ್ನು ಕೊಟ್ಟರು ಇದುವರೆಗೂ ಕಾನೂನು ತಜ್ಞರ ಸಭೆಯನ್ನು ಸಂವಿಧಾನ ತಜ್ಞರ ಸಭೆಯನ್ನು ಇದುವರೆಗೆ ಕರೆದಿಲ್ಲ ಮೀಸಲಾತಿ ಪಟ್ಟಿಗೆ ಎಷ್ಟು ಮಟ್ಟಿಗೆ ಸ್ಪಂದನೆ ಮಾಡಬೇಕಾಗಿತ್ತು ಕಳೆದ ಒಂದು ವರ್ಷದ ಎಂಟು ತಿಂಗಳಲ್ಲಿ ಇದುವರೆಗೂ ಸ್ಪಂದನೆ ಮಾಡಿರ್ತಕ್ಕಂಥ ಬೇಸರ ಇಡೀ ರಾಜ್ಯದಲ್ಲಿ ಕಾಡ್ತಿದೆ ಈ ಕಾರಣಕ್ಕೋಸ್ಕರ ಬಗ್ಗೆ ನಾನು ನಮ್ಮ ಸಮಾಜದ ಸುಮಾರು ಹದಿನೈದು ಜನ ಶಾಸಕ ಇಪ್ಪತ್ತು ಜನ ಶಾಸಕರು ಎಲ್ಲರ ಮನೆಗೂ ಭೇಟಿ ಕೊಟ್ಟು ನೀವು ಅಧಿವೇಶನದಲ್ಲಿ ಮಾತಾಡಿ ಗಮನ ಸೆಳೆಯಿರಿ ಹೇಳಿದ್ವಿ ನಮ್ಮ ಶಾಸಕರು ನಮ್ಮ ಮಾತಿಗೆ ಹೋಗೊಟ್ಟು ಪತ್ರ ಬರೆದ ಸ್ಪೀಕರ್ಗೆ ನಮಗೆ ಮಾತಾಡೋಕ್ಕೆ ಅವಕಾಶ ಕೊಡಿರಿ ಅಂತೇಳಿ ಆದರೆ ಸಭಾಧ್ಯಕ್ಷರು ನಮ್ಮ ಸಮಾಜದ ಶಾಸಕರ ಪತ್ರಕ್ಕೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತಿನ ಬೆಲೆ ಕೋಲಾಡ್ದೇನೆ ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ ಕೊನೆ ಪಕ್ಷ ನಮ್ಮ ಶಾಸಕರಾದರೂ ಅವಕಾಶ ಕೊಟ್ಟಿಲ್ಲ ಅಂತೇಳಿ ಅದನ್ನು ಪ್ರತಿಭಟಿಸಿ ಸಭಾತ್ಯಾಗ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕಾಗಿತ್ತು ಅಥವಾ ಮುಖ್ಯಮಂತ್ರಿ ಬಳಿಗೆ ಹೋಗಿ ಒಂದು ವರ್ಷದಿಂದ ಎಂಟು ತಿಂಗ್ಳಾಯಿತು ಇವತ್ತೂ ನಮ್ಮ ಹೋರಾಟಕ್ಕೆ ಯಾವುದೇ ಸ್ಪಂದನೆ ಮಾಡ್ತಾರೆ ಸ್ಪಂದನೆ ಮಾಡಿರಿ ಅಂತಲೂ ಹೇಳ್ಬೋದಾಗಿತ್ತು ಆದರೆ ಆ ಕೆಲಸ ನಮ್ಮ ಶಾಸಕರು ಮಾಡಿಲ್ಲ ಹಾಗಾಗಿ ಜನರಲ್ಲಿ ಸಹ ನಿರಾಶೆ ಮೂಡಿದೆ ಆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಸಮಾಜದ ಕಾನೂನು ತಜ್ಞರು ಮತ್ತು ಕಾನೂನು ಬಲಿದಂಥ ಎಲ್ಲ ವಕೀಲರನ್ನು ಕೂಡಿಸಿ ರಾಜ್ಯ ಸರ್ಕಾರಕ್ಕೆ ಒತ್ತಡ ಹಾಕುವಂಥ ವಕೀಲರ ಮೂಲಕವಾಗಿ ಹೋರಾಟವನ್ನು ಮಾಡಿ ಆ ಮೂಲಕವಾಗಿ ಸರ್ಕಾರಕ್ಕೆ ನಮ್ಮ ಸಮಾಜ ಸಿಗಬೇಕಾಗಿರ್ತಕ್ಕಂಥ ಮೀಸಲಾತಿ ಬಗ್ಗೆ ಒಂದು ರೀತಿಯಾಗಿರ್ತಕ್ಕವರ ಸರ್ ಮಲಗಿರುವ ಸರ್ಕಾರ ಎಚ್ಚರಗೊಳಿಸಲಿಕ್ಕೋಸ್ಕರವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಗಾವಿಯ ಗಾಂಧಿ ಭವನದಲ್ಲಿ ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ ಎನ್ನುವಂಥ ಹೆಸರಿನಲ್ಲಿ ಭಾಳ ದೊಡ್ಡ ಸಭೆಯನ್ನೇ ಕರೆಯಲಾಗ್ತದೆ ಅದಕ್ಕಾಗಿ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಪೂರ್ವಭಾವಿ ಸಭೆ ಮಾಡಲಾಗ್ತಿದೆ ಇದುವರೆಗೂ ನಾವೆಂದು ಪಂಚಮಸಾಲಿ ವಕೀಲರ ಸಭೆ ಮಾಡಿದ್ದಿಲ್ಲ ಆದರೆ ಇವತ್ತು ಅನಿವಾರ್ಯವಾಗಿದೆ ನಮ್ಮ ವಕೀಲರ ಮೂಲಕವಾಗಿಯೇ ಸರ್ಕಾರ ಕಣ್ಣು ತೆರೆಸಬೇಕು ನಮಗೆ ನ್ಯಾಯ ಪಡಿಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಈಗಾಗಲೇ ಏಳನೇ ಹಂತದ ಹೋರಾಟ ಶುರುವಾಗಿದೆ ಅದಕ್ಕೆ ಪೂರಕ ಎಂಬಂತೆ ನಿನ್ನೆ ದಿವಸ ವಿಜಾಪುರದಲ್ಲಿ ಭಾಳ ದೊಡ್ಡ ಪ್ರಮಾಣದ ಸಭೆ ಆಯಿತು ಎಲ್ಲರೂ ಸಹ ವಿಜಾಪುರದಿಂದ ಏಕೆಂದರೆ ನಮ್ಮ ಜನ ರೈತರು ಓದಕ್ಕೆ ನಮಗೆ ಓದೋ ಶಿಕ್ಷಣವನ್ನು ಓದಲಿಕ್ಕೆ ಹಣಕಾಸಿ ತೊಂದರೆ ಓದಿದ ಮೇಲೆ ಮೀಸಲಾಗಿ ತೊಂದರೆ ಈ ಎರಡೂದು ಸವಾಸ ಅಂತ ತಿಳ್ಕೊಂಡು ಭಾಳ ಮಂದಿ ನಮ್ಮ ವಕೀಲಿಕೆ ಮಾಡೋಕ್ಕಾಗತ್ತೆ ಅದು ಒಂದು ಉಪಜೀವನ ಇರಬಹುದು ಇನ್ನೊಂದು ಸ್ವಾಭಿಮಾನಕ್ಕೋಸ್ಕರವಾಗಿ ಹಾಗೆ ಅತಿ ಹೆಚ್ಚು ಪಂಚಮ ಶಾಲೆಗಳಲ್ಲಿ ಈ ವಕೀಲರನ್ನ ಸಂಘಟನೆ ಮಾಡಿ ಸರ್ಕಾರ ಕಣ್ತರಿಸಬೇಕು ಸರ್ಕಾರ ಏನೋ ಕಳೆದ ಒಂದು ವರ್ಷ ಎಂಟು ತಿಂಗಳ ನಿರ್ಲಕ್ಷ್ಯ ಮಾಡ್ತಿದೆ ಆ ಸರ್ಕಾರಕ್ಕೆ ಬಿಸಿ ಕಾರಣಕ್ಕೋಸ್ಕರ ಕಾರಣಕ್ಕೋಸ್ಕರವಾಗಿ ಇಪ್ಪತ್ತೇಳನೇ ತಾರೀಕು ಪಂಚಮಶಾಲೆ ವಕೀಲರ ಮಹಾಪರಿಷತ್ತನ್ನು ಮಾಡಿ ಅಲ್ಲಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಂಡು ಆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕುವಂಥ ಕೆಲಸವನ್ನು ಮಾಡಬೇಕನ್ನು ನಿರ್ಧಾರ ಮಾಡಿವಿ ಆ ಹಿನ್ನೆಲೆ ಒಳಗೆ ನಿನ್ನೆ ಸಭೆ ಯಶಸ್ವಿಯಾಗಿದೆ ಇವತ್ತು ಕೊಪ್ಪಳದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಸಭೆ ಇದೆ ಅದಾದ ನಂತರ ನಾಳೆ ಒಂದನೇ ತಾರೀಕು ಕೂಡಲ ಸಮದಲ್ಲಿ ಸಹ ಒಂದು ಸಭೆಯನ್ನು ಕರೆಯಲಾಗಿದೆ ಎಲ್ಲ ನಮ್ಮ ಸಮಾಜದ ಬಾಂಧವರು ಶ್ರಾವಣ ಮಾಸದ ಅಂಗವಾಗಿ ಬಸವ ಪಂಚಮಿ ಕಾರ್ಯಕ್ರಮ ಮಾಡ್ತಿದೆ ಮೂರನೇ ತಾರೀಕು ಹಾವೇರಿಲ್ಲಿದೆ ಆರನೇ ತಾರೀಕು ಗದಗಲಿದೆ ಏಳನೇ ತಾರೀಕು ಗುಲ್ಬರ್ಗದಲ್ಲಿದೆ ಮತ್ತು ನಾಲ್ಕನೇ ತಾರೀಕಿಂದ ಹತ್ತನೇ ತಾರೀಕು ಬೆಳಗಾವಿ ಜ ಎಲ್ಲ ಬಾರ್ ಅಸೋಸಿಯೇಷನ್ಗಳಲ್ಲಿ ಹೋಗಿ ಸಭೆಗಳನ್ನು ಇಡೀ ತಾಲೂಕಿನ ಎಲ್ಲ ಸಭೆಗಳು ಮಾಡಲಾಗ್ತವೆ ಒಟ್ಟಾರೆ ಎಲ್ಲ ಕಡೆ ಸಭೆ ಮಾಡಿ ನಮ್ಮ ಸಮಾಜದ ಮಹಾಪರಿಷತ್ತನ್ನು ಮಾಡಿ ಆ ಮುಖಾಂತರವಾಗಿ ಹೋರಾಟದ ತೀವ್ರಗೊಳಿಸುವಂಥ ಕೆಲಸಕ್ಕೆ ನಾವೆಲ್ಲ ಕೈ ಹಾಕ್ತಿದೀವಿ ಈ ಹೋರಾಟಕ್ಕೂ ಸರ್ಕಾರ ಸ್ಪಂದನೆ ಮಾಡಿದೆ ಸಹಕಾರ ಕೊಡದೆ ಹೋದೆ ಅಧಿವೇಶನದಲ್ಲಿ ಬೃಹತ್ತು ಪಂಚಮಸಾಲಿ ವಕೀಲರ ಒಂದು ಭಾಳ ದೊಡ್ಡ ಪ್ರತಿಭಟನಾ ಸಭೆಯನ್ನು ಮಾಡುವ ಒಂದು ಆಲೋಚನೆ ಇದೆ ಆ ನಿರ್ಧಾರವನ್ನು ನಾಳೆ ದಿವಸ ಇಪ್ಪತ್ತೆರಡನೇ ತಾರೀಕು ನಡೆಯುವಂತಹ ಒಂದು ಪಂಚಮಸಾಲಿ ವಕೀಲರ ಮಹಾಪರಿಷತ್ನ ಸಭೆಯಲ್ಲಿ ನಾವೆಲ್ಲ ತೆಗೆದುಕೊಳ್ತೀವಿ ಅನ್ನೋಂಥ ಮಾತನ್ನು ಮಾಧ್ಯಮ ಮೂಲಕ ಈ ಮೂಲಕ ಹೇಳಿಕೆ ಹೆಚ್ಚು ಕೊಡ್ತೇವೆ ಹಾಗಾಗಿ ಎಲ್ಲ ನಮ್ಮ ಸಮಾಜದ ವಕೀಲರು ಮತ್ತು ಸಮಾಜ ಬಾಂಧವರು ಮುಂಬರುವಂಥ ಯಾವುದೇ ಹೋರಾಟಕ್ಕೆ ಏನೇ ಕರೆ ಕೊಟ್ಟಾಗೋ ನೀವೆಲ್ಲ ಈಗಿಂದಲೇ ಸಣ್ಣದ್ರಾಗಲಿ ಅನ್ನೋವಂಥ ಮಾತನ್ನು ಈ ಮೂಲಕ ಹೇಳಿಕೆ ಚಪ್ಪ ವಕೀಲರು ಯಾಕೆಂದರೆ ವಕೀಲರಿಗೆ ಕಾನೂನು ಗೊತ್ತಿದೆ ಬುದ್ಧಿವಂತರಿದ್ದಾರೆ ಮತ್ತು ಯಾವ ರೀತಿ ಹೋರಾಟ ಮಾಡಿದರೆ ಸರ್ಕಾರವನ್ನು ಎಚ್ಚೆತ್ತುಗೊಳಿಸ್ಬೋದು ಅನ್ನೋದನ್ನು ಸ್ವತಂತ್ರ ಹೋರಾಟದಿಂದ ನಾವು ಕಲ್ಕೊಂಡಿದ್ದೀವಿ ಬಹುತೇಕ ನಮ್ಮ ದೇಶದಲ್ಲಾಗಿರ್ತಕ್ಕಂಥ ಎಲ್ಲ ಹೋರಾಟದ ಹಿನ್ನೆಲೆಯಲ್ಲಿ ವಕೀಲರ ಪಾತ್ರ ಭಾಳ ದೊಡ್ಡದಿದೆ ಹಾಗಾಗಿ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ದನ ಕಾಯಿ ಹುಡುಗನ ಇಟ್ಕೊಂಬಿಟ್ಟು ನಮ್ಮಂಥ ಗುರುಗಳವರಿಗೆ ಹೋರಾಟ ಮಾಡಿ ಇನ್ನೇನು ನ್ಯಾಯ ಶಾಸಕಾಂಗವಾಗಿ ಕೆಲಸ ಮಾಡುವಂಥ ಜವಾಬ್ದಾರಿ ಶಾಸಕರ ಮೇಲಿತ್ತು ಇತ್ತು ಅವರು ಒಂದು ವರ್ಷದ ಆರು ತಿಂಗಳಲ್ಲಿ ಎಷ್ಟು ಮಟ್ಟಿಗೆ ಸರ್ಕಾರದ ಕಣ್ತರಿಸುವಂಥ ಅಧಿವೇಶ ಹೋರಾಟ ಮೂಲಕ ಹೋರಾಟ ಮಾಡಿಲ್ಲ ಹಾಗಾಗಿ ಅವ್ರ ಮೇಲೆ ನಾವು ಹೆಚ್ಚು ಅವಲಂಬಿತರಾಗೋದ್ಕಿಂತ ನ್ಯಾಯಾಂಗದ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರ ಮುಖಾಂತರ ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡು ಈ ಮೊದಲ ಬಾರಿಗೆ ವಕೀಲರ ಸಂಘಟನೆಯನ್ನು ಈಗಾಗಲೇ ಮಾಡಲಾಗ್ತದೆ ವಕೀಲರ ಮೂಲಕ ಒತ್ತಡ ಹಾಕಿದರೆ ಬಹುತೇಕ ಮುಖ್ಯಮಂತ್ರಿಗಳಿಗೆ ಮನಸ್ಸು ಪರಿವರ್ತನೆ ಆಗ್ಬೋದು ಅನ್ನೋವಂಥ ಆಶಾವಾದ ನಮ್ಮದಾಗಿದೆ ಅಲ್ಲ ಸರ್ ಈಗ ಬಿ ಜೆ ಪಿ ಸರ್ಕಾರ ಇದ್ದಂಥ ಏನು ಫೋರ್ಸ್ ಇತ್ತು ಬಿ ಜೆ ಪಿ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿಯವರು ನಮ್ಮ ಹೋರಾಟದ ಬಗ್ಗೆ ಅವ್ರ ಗೌರವ ಇತ್ತು ಅವರು ಎಲ್ಲೇ ಒಂದು ಕಡೆ ಸ್ಪಂದನೆ ಮಾಡ್ತಿದ್ರು ಆ ಸರ್ಕಾರಲಿರ್ತಕ್ಕಂಥ ಎಲ್ಲ ಶಾಸಕರು ಬಸವನಗೌಡರನ್ನ ಮೊದಲು ಮಾಡಿಕೊಂಡು ಅರವಿಂದ ಬೆಲ್ಲದಾಗಿರ್ಬೋದು ಸಿ ಸಿ ಪಾಟೀಲ್ ಎಲ್ಲರೂ ಸಿದ್ದು ಸೌದಿ ಆಗಿರ್ಬೋದು ಕಡಾಡಿ ಸಂಗ್ರಹಣೆ ಇರಾಡಿ ಕಡಾಡಿ ಆಗಿ ಎಲ್ಲರೂ ಮುಕ್ತ ಹೋರಾಟ ಮಾಡ್ತಿದ್ರು ಅಲ್ಲಿ ಮುಕ್ತ ಒಂದು ವಾತಾವರಣ ಇತ್ತು ಬೊಮ್ಮಾಯಿಯವರಿಗೂ ನಮ್ಮ ಸಮಾಜದ ಋಣ ತೀರಿಸುವಂಥ ಒಂದು ಭಾವನೆ ಇತ್ತು ಆಗ ನಮ್ಮ ಹೋರಾಟ ಒಂದು ಒಂದು ಅಂಥದ್ದು ಯಶಸ್ಸನ್ನು ಕಂಡಿದೆ ಈಗ ಉಳಿದಿರ್ತಕ್ಕಂಥದ್ದೇನು ಏನು ಸುಪ್ರೀಂ ಕೋರ್ಟ್ನಿರ್ತಕ್ಕಂಥ ಮೀಸಲಾತಿ ವಿಚಾರ ಅದನ್ನಾದರೂ ಇಂಪ್ಲಿಮೆಂಟ್ ಮಾಡಲಿ ಇಲ್ಲ ನಾವೇನು ಮೂಲ ಟು ಎ ಮೀಸಲಿ ಕೇಳ್ಕೊತೀವಿ ಅದನ್ನಾದರೂ ಕೊಡೋ ಪ್ರಯತ್ನ ಈಗಿನ ಸರ್ಕಾರ ಮಾಡಬೇಕಾಗಿತ್ತು ಹಾಗಾಗಿ ಉಗ್ರ ಹೋರಾಟ ಅವಾಗ ಮಾಡಿದೀವಿ ಬಿಟ್ಟಂತಲ್ಲ ಉಗ್ರ ಹೋರಾಟ ಮಾಡಲಿಕ್ಕೆ ಸಮಯ ಸಂದರ್ಭ ಬೇಕಾಗುತ್ತೆ ಹೊಸದಾಗಿ ಸರ್ಕಾರ ರಚನೆ ಆಗಿರೋದ್ರಿಂದ ಒಂದೇ ಸರಿ ನಾವು ಉಗ್ರ ಹೋರಾಟ ಬೇಡ ಅವರ ಮನವಲಸವನ್ನ ಅವ್ರ ಕಡೆ ಗಮನ ಸೆಳೆಯಲಿನ ಕಾರಣಕ್ಕೆ ಈಗಾಗಲೇ ರಾಜ್ಯಾದ್ಯಂತ ಹನ್ನೆರಡು ತಿಂಗಳ ಕಾಲ ಸುಮಾರು ಹನ್ನೆರಡು ಜಿಲ್ಲಾ ಕೇಂದ್ರಗಳೇ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ವಿ ಅದಕ್ಕೂ ಸರ್ಕಾರ ಮಣೆದಿಲ್ಲ ಈ ಹಿನ್ನೆಲೆ ಒಳಗೆ ಶಾಸಕರ ಮುಖಾಂತರ ಒತ್ತಡ ಹಾಕ್ಕೊಂಡು ಮಾಡಿದ್ವಿ ಶಾಸಕರು ಮಾತಾಡಲಿಕ್ಕೆ ಅವಕಾಶನೇ ಕೊಡಲಿಲ್ಲ ಸ್ಪೀಕರ್ ಅವರು ಅಂದರೆ ಇಲ್ಲೇ ಒಂದು ಕಡೆ ನಮ್ಮ ಶಾಸಕರ ಧ್ವನಿಯನ್ನು ಅಡಗಿಸುವಂಥ ತಂತ್ರಗಾರಿಕೆ ನಡೀತಿದ್ದೇನೋ ಅಂತ ಒಂದು ಅನುಮಾನ ವ್ಯಕ್ತವಾಗ್ತಾಯಿದೆ ಅದಕ್ಕೆ ಕೊನೆ ಶಾಸಕ ಅನಿವಾರ್ಯಕ್ಕೆ ಹೊಸ ಶಾಸಕರಾಗಿದ್ದಾರೆ ಅವ್ರಿಗೆ ಆಸೆ ಆಕಾಂಕ್ಷೆ ಇಡುತ್ತವೆ ಅವತ್ತಿನ ಮುಖ್ಯಮಂತ್ರಿ ಬೊಮ್ಮಾಯಿಯವರ ಪರಿಸ್ಥಿತಿನೂ ಬೇರೆ ಇವತ್ತಿನ ಸಿದ್ದರಾಮಯ್ಯ ಸರ್ಕಾರನೂ ಬೇರೆ ಸಿದ್ದರಾಮಯ್ಯನವರು ಯಾವಾಗಲೂ ಕಾನೂನು ಅಂಬೇಡ್ಕರು ಸಂವಿಧಾನ ಅಂತ ಭಾಷಣ ಮಾಡೋರು ಇಂಥ ಸಂದರ್ಭ ನಮ್ಮ ಶಾಸಕರು ಏನು ಮಾತಾಡಕ್ಕೆ ಹೋದರೆ ಅವರು ಆ ಮಾತಿನ ಮೂಲಕವೇ ನಮ್ಮ ಧ್ವನಿಯನ್ನು ಅಡಗಿಸುವಂಥ ಪ್ರಯತ್ನ ಮಾಡ್ತಾರೆ ಅದಕ್ಕೆ ವಕೀಲರ ಮುಖಾಂತರವಾಗಿ ಒತ್ತಡ ಹಾಕ್ಬೇಕು ಕಾರಣಕ್ಕೆ ಈಗ ವಕೀಲರ ಮೂಲಕ ಹೋರಾಟ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ ಅಲ್ಲ ಈಗ ನಿಮ್ಮ ಕಾಂಗ್ರೆಸ್ ಅನೇಕ ಶಾಸಕರಿದ್ದಾರೆ ಅದರಲ್ಲಿ ನಿಮ್ಮ ಸಮಾಜದ ಅವಾಂತರ ಹೋರಾಟ ಮಾಡಿದಂಥ ಸಚಿವರಿದ್ದಾರೆ ಶಿವಾನಂದ ಪಾಟೀಲ್ರಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ದಾರೆ ಆಮೇಲೆ ರಾಷ್ಟ್ರೀಯ ಅಧ್ಯಕ್ಷರು ನಿಮ್ಮ ಏನು ಮಾಡ್ತಾ ಇದಾರೆ ಏನು ಮಾಡೋಕ್ಕಾಗತ್ತೆ ನಾವು ಈಗ ಏನಾಗುತ್ತೆ ತಂದರೆ ಹಿಂದೆ ನಮ್ಮ ಪಾದಯಾತ್ರೆ ಹೋರಾಟಕ್ಕೆ ಅವರೆಲ್ಲ ಬೆಂಬಲ ಕೊಟ್ಟಿದ್ದರು ಶಾಸಕರಾದ ಮೇಲೆ ಅವ್ರಿಗೇನು ಒತ್ತರ ಬಿದ್ದಿದೆ ಗೊತ್ತಿಲ್ಲ ನನಗೆ ನೋಡ್ರಿ ನಾನು ಅವ್ರ ಬಗ್ಗೆ ಪಾಪ ಅಷ್ಟಾರು ಪ್ರಯತ್ನ ಅಂತ ಋಣ ನನ್ನ ಮೇಲಿದೆ ಅಷ್ಟಾರು ಕೆಲಸ ಮಾಡ್ಯಾರ ಬೇಡವಪ್ಪ ಈಗ ಹೊಸ್ದಾಗ ಶಾಸಕರಾಗ್ಯಾರ ಅವರು ತುಂಬ ಅವ್ರಿಗೆ ಬೇರೆ ಆಸೆ ಹಾಕಿರ್ತಾವೆ ಅವ್ರು ಏನೇನೋ ಕನಸು ಕಾಣ್ತಿರ್ತಾರೆ ಆ ಕನಸಿಗೆ ಅಡ್ಡಿ ಆಬಾರ್ದು ಕಾರಣಕ್ಕೆ ನಾವು ಎಲ್ಲಿ ಹೋರಾಟ ಕರಿತಲ್ಲ ಅವ್ರನ್ನ ಏನಂದ್ರೆ ಕೊನೆ ಪಕ್ಷ ನೀವು ನಮ್ಮ ಜೊತೆ ಹೋರಾಟ ಬರೋಕ್ಕಾಗಲಿಲ್ಲ ನಿಮ್ಮನ್ನು ನಮ್ಮ ಜನ ನೀವು ನೀವೇನು ಇವತ್ತು ಎಮ್ ಎಲ್ ಆಗಿದ್ದೀರಿ ನೀವು ಎಮ್ ಎಲ್ ಆಗಲಿಕ್ಕೆ ಕೇವಲ ನಿಮ್ಮ ಪಕ್ಷದ ಚಿಹ್ನೆ ಅಷ್ಟೇ ಕಾರಣ ಅಲ್ಲ ಬೇರೆ ಬೇರೆ ಜಾತ್ರೆ ಓಟ್ ಹಾಕಿರ್ಬೋದು ಪಂಚಮಸಾಲಿ ಹೋರಾಟ ನೀವು ಎಮ್ ಎಲ್ ಎಗಳಿಗೆ ಭಾಳ ದೊಡ್ಡ ಸಹಕಾರ ಕೊಟ್ಟಿದೆ ನಿಮ್ಮ ಮೇಲೆ ಋಣಭಾರ ಇದೆ ನಾನು ನನ್ನ ಜೊತೆಗೆ ನೀವು ಬಂದು ಹೋರಾಟ ಮಾಡಲಿಕ್ಕೆ ನಿಮಗೆ ತೊಂದರೆ ಆಗೋದಾದರೆ ನಿಮಗೆ ಕೊಟ್ಟಿರುವಂಥ ಪರಮಾಧಿಕಾರ ಏನಿದೆ ಶಾಸನಬದ್ಧ ಅಧಿಕಾರ ಆ ಮೂಲಕವಾಗಿ ಸರ್ಕಾರ ಗಮನ ಸೆಳೆಲಿ ಅಂತ ನಮ್ಮ ಶಾಸಕರು ಎಲ್ಲರಿಗೂ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಹಿಂದೆ ನೀವು ಹೋರಾಟಕ್ಕೆ ಬಂದ್ರಿ ಭಾಗವಹಿಸಿದ್ರಿ ಎಲ್ಲ ರೀತಿ ಒತ್ತಡ ಶಾಸಕರಾದ ಮೇಲೆ ನಿಮಗೆ ಬರಲಿಕ್ಕೆ ಮುಜುಗೂರಾಗೋದಾದರೆ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಜೊತೆ ಮಾತಾಡ್ಲಿಕ್ಕೆ ನಿಮಗೇನಾದರೂ ಭಯ ಕಾಡ್ತಾ ಇದ್ದರೆ ನೀವು ಅಧಿವೇಶನದಲ್ಲಿ ಮಾತಾಡಬೇಕಾಗಿತ್ತು ಅಧಿವೇಶನದಲ್ಲಿ ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲಪ್ಪ ಅಂದರೆ ಅವತ್ತಿನ ಸಭಾತ್ಯಾಗ ಮಾಡಬೇಕಾಗಿತ್ತು ನಮ್ಮ ಜನರಿಗೆ ಒಂದು ಭರವಸೆ ಕೊಡ್ರಿ ನಮ್ಮ ಶಾಸಕರು ಗೆದ್ದ ಮೇಲೂ ಸಹ ಹಂಗಾದರೆ ಅವ್ರು ಮಾತಾಡ್ತಿದ್ದಾರೆ ಅಂತೇಳಿ ಬಾಪ ಅವ್ರಿಗೆ ಅನಿವಾರ್ಯ ಇರ್ಬೋದು ಹಾಗಾಗಿ ಅವರಿಗೆಲ್ಲ ಏನು ಹೇಳ್ತೀನಪ್ಪ ಅಂದರೆ ನಾನು ನೀವು ಹೊರಗಡೆ ಹೋರಾಟ ಮಾಡ್ತೀನಿ ನೀವು ಒಳಗಡೆ ಹೋರಾಟ ಮಾಡಿರಿ ಕೊನೆ ಪಕ್ಷ ಸಿ ಎಮ್ ಅವ್ರಿಗೆ ಹೋಗಿ ಒತ್ತಡ ಹಾಕೋರು ಕೆಲಸ ಮಾಡಿರಿ ಅಂತ ನೀವು ಮಾಡದೇ ಇದ್ದರೆ ನಮ್ಮ ಜನ ಅಸಮಾಧಾನಗೊಳ್ತಾರೆ ನಾವು ಮೀಟಿಂಗಾರ ಕರಿ ಏನೂ ಮಾಡಬೇಡ ಕೊನೆ ಪೈ ಮುಂಚೆನಿ ನಮ್ಮ ಪರಿಸ್ಥಿತಿ ಸಿ ಎಮ್ಗೆ ಟೂ ಎ ಕೇಳೋಂಥ ಪರಿಸ್ಥಿತಿ ಇತ್ತು ಈಗ ಏನೈತಿ ನಮ್ಮ ಶಾಸಕರು ಮಾತಾಡೋರ ಮಟ್ಟಿಗೆ ನಮ್ಮ ಪರಿಸ್ಥಿತಿ ಹೋಗ್ಬಿಟ್ಟೈತಿ ಅದು ಭಾಳ ಬೇಸರ ಆಗೈತಿ ಆ ನೋವು ನಮಗೆ ಇದೆ ಆದರೂ ನೋವು ಐತೆ ಅಂತೇಳಿ ಯಾರ ಮೇಲೆ ಡಿಪೆಂಡ್ ಹಾಕೋ ಅವಶ್ಯಕತೆ ಇಲ್ಲ ದನಕಾಯ ಜನ ಆದರೆ ಅಮಾಲಿ ಮಾಡೋ ಜನ ಆದರೆ ಕೂಲಿಕಾರದಾರೆ ಯುವಕರದಾರೆ ನಂಬಿರುವಂಥ ಲಕ್ಷಾಂತರ ಜನ ಆದರೆ ಇವತ್ತು ನಮ್ಮ ವಕೀಲರು ಟೀಮ್ ಇಡೀ ಪಂಚಮಸರ ವಕೀಲರು ಎಲ್ಲ ಕಡೆ ಜಾಗೃತಿ ಅವ್ರು ಹೇಳಿದ್ದಾರೆ ಸ್ವಾಮೀಜಿ ನಿಮ್ಮ ಹೋರಾಟನ ಬೆಂಬಲ ಇದೀವಿ ಅಂತ ಅವರ ಒಂದು ಜಾಣ್ಮೆ ಅವರ ಒಂದು ಜ್ಞಾನವನ್ನು ಸದ್ಬಳಕೆ ಮಾಡಿಕೊಂಡು ಸರ್ಕಾರಕ್ಕೆ ಒತ್ತಡ ಕೆಲಸವನ್ನು ಮಾಡ್ತಿದ್ದೀವಿ ನಾನು ಕೂಡ ಸಮುದ್ರ ಗುರುಗಳಾಗಿ ಬಸವಣ್ಣ ಕೆಲಸ ಮಾಡೋದು ನನ್ನ ಕರ್ತವ್ಯ ಅದ್ರ ಬಗ್ಗೆ ಯಾಕೆ ತಿಳಿಕ ಬಸವಣ್ಣ ಕೆಲಸ ಮಾಡೋರು ಯಾರೇ ಇರಲಿ ಸಹಜವಾಗಿ ಬಸವಣ್ಣ ಯಾವತ್ತು ಬದಲಾವಣೆಯನ್ನು ಬಯಸ್ತಾರೆ ಅವ್ರು ನಮ್ಮ ಧರ್ಮ ಗುರುಗಳು ನಾನು ಆ ಕ್ಷೇತ್ರದಲ್ಲಿದ್ದೀನಿ ಇದ್ದೀನಿ ನಾನು ಸಮಾಜ ಇರತಕ್ಕಂಥ ಮೌಢ್ಯತೆ ಅಂಧಾನಕರಣಿ ಏನೇ ಇರಲಿ ಜನರ ತಿರುವಳಕೆ ಹೇಳೋದು ನನಗೆ ಕರ್ತವ್ಯ ಜನರನ್ನ ಕತ್ತಲೆ ಇಡುವಂಥದ್ದು ನಾವು ಮಾಡಬಾರ್ದು ಗುರುಗಳನ್ನ ಬೆಳಕನ್ನು ಕೊಡೋ ಕೆಲಸನ ಮಾಡಬೇಕು ಬೆಳಕನ್ನು ಕೊಡೋ ಸಂದರ್ಭದಲ್ಲಿ ಸಹಜವಾಗಿ ಪಾಪ ಗೊತ್ತಿರಲ್ಲ ಅವರು ಅವರೆಲ್ಲ ನಮ್ಮವರೇ ಪರಿವರ್ತನೆ ಆಗ್ತಾರೆ ಪರಿವರ್ತನೆ ಜಗದ ನಿಯಮ ಅಂತ ಪರಿವರ್ತನೆ ಆಗ್ತದೆ ಅಲ್ಲ ನಿಮ್ಮ ಕಾರನ್ನ ನಿಮ್ಮ ನೀವು ನಿಂತ ನಿಮ್ ಜೊತೆಗೆ ನಿಮ್ ಕಾರ್ನ್ ಕೂಡ ಫೋಟೋ ಹಾಕಿ ಪೋಸ್ಟ್ ಮಾಡ್ಕೋಬಾರೋಸ್ ಒಳ್ಳೆ ನಾನು ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಕೊರಕ್ ಹೋಗಲ್ಲ ಸಂಬಂಧ ಇಲ್ಲದ ವಿಷಯ ಅದು ಒಪ್ಪು ಏನಂತ ನಾನು ಅದ್ರ ಬಗ್ಗೆ ಮಾತಾಡೋದು ಹೇಳಕ್ ಹೋಗ ಅಂಧಕಾರ ವಿಚಾರಕ್ಕೆ ಬಂದ್ರೆ ಇನ್ನು ಕೆಲವೊಂದು ಭೂಮಿ ಚಪ್ಪ ಅಂತ ಹೇಳ್ತಾರೆ ಅವರುಗಳು ಹೇಳ್ತಾರೆ ಅವರಿಗೆ ನಾನು ಅದಕ್ಕೆ ಹೇಳ್ತೇನೆ ಎಲ್ಲ ಧರ್ಮದಲ್ಲಿ ಎಲ್ಲ ಸಮಾಜದಲ್ಲಿ ಮೌಢ್ಯತೆಗಳು ಇದ್ಯಾರ್ಥವು ಗುರುಗಳದಂತರ ಮೌಢ್ಯತೆ ಬಗ್ಗೆ ತಿಳುವಳಿಕೆ ಹೇಳ್ಬೇಕು ಅದು ನಮ್ಮ ಕರ್ತವ್ಯ ನನ್ಗೆ ದುಂಡಿದ್ದಂತ ಹೇಳದೇ ಭಾಳ ಮಂದಿ ದೊಡ್ಡ ವಿಜ್ಞಾನಿಗಳಿಗೆ ತೊಗ್ರಿ ಕೊಟ್ಟರು ಸಹಜ ಪಾಪ ಅವರು ತಪ್ಪಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ ಅದು ಅದ್ರ ನಿನ್ಗಡೆ ಕೆಲವರು ದೊಡ್ಡ ಭಾಳ ದೊಡ್ಡ ರಾಜಕಾರಣಿಗಳ ಕೈವಾಡಿದೆ ಅದೆಲ್ಲ ಗೊತ್ತಿರ್ತಕ್ಕಂಥ ಅದಕ್ಕೆ ನಾನಾ ನನಗೊಂದು ಸಂತೋಷ ಏನಪ್ಪ ಅಂದ್ರೆ ಬಾ ಬಾ ಸಾಮಾನ್ಯ ಬಡ ಸ್ವಾಮಿಗಳಿಗೆ ಒಂದು ಕಾರ್ ಇಷ್ಟೊಂದು ಪ್ರಚಾರ ಆಯ್ತಲ್ಲ ಅದು ಭಾಳ ಖುಷಿಪಟ್ಟೇನೆ